ಸೇಡಂ ತಾಲೂಕಾ ಆಸ್ಪತ್ರೆಯಲ್ಲಿ ಕಾರ್ಯನಿರತ ವೈದ್ಯ ಡಾಕ್ಟರ್ ಗೌತಮ್ ಹಾಗೂ ಸಿಬ್ಬಂದಿಗಳ ಮೇಲೆ ನಡೆದ ಹಲ್ಲೆ ಅಮಾನವೀಯ ಹಲ್ಲೆಯನ್ನು ಖಂಡಿಸಿ, ಹಲ್ಲೆಗೈದ ಕಿಡಿಗೇಡಿಗಳ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಂಘದಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಒಂದು circular you have to follow strict circular. ಈ ರೀತಿ ಯಾರು ಸಾರ್ವಜನಿಕರು ಬಂದು ಈ ರೀತಿ ಇದು ಮಾಡೋಕ್ಕೆ ಆಗೋದಿಲ್ಲ ಅಂತ. Correct, but I want one.
23 ರಾತ್ರಿ ಮಂಗಳವಾರದ ನಡೆದಂಥ ಅಮಾನವೀಯ ಘಟನೆಯನ್ನು ಖಂಡಿಸಿ ಇವತ್ತ ಸನ್ಮಾನ್ಯ ಜಿಲ್ಲಾಧಿಕಾರಿ ನಾವು ಮನವಿ ಪತ್ರ ಕೊಟ್ಟಿವಿ. ಏನು ಮನವಿ ಪತ್ರ? ಈ ಥರ ಏನಪ್ಪ ಅಂದ್ರೆ ಅವಾಚ್ಯ ಶಬ್ದಗಳನ್ನು ಬೈದು ನಿಂದನೆ ಮಾಡಿ ನಮ್ಮ ಡಾಕ್ಟರ್ ಗೌತಮ್ ಅವರಿಗೆ ಮತ್ತು ಅಲ್ಲಿರುವಂಥ ಎಲ್ಲ ಸಿಬ್ಬಂದಿ ಅವರಿಗೆ ಮನ ಬಂದಂತೆ ಥಳಿಸಿ ಅವರನ್ನು ಬೈದು ಏನಪ್ಪ ಅಂದ್ರೆ ಅಲ್ಲಿ ಹಲ್ಲೆ ಮಾಡಿದಾರೆ. ಈ ಹಲ್ಲೆಯನ್ನು ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನೌಕರ ಸಂಘದಿಂದ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಇನ್ನು ಮುಂದೆ ಸರ್ಕಾರಿ ನೌಕರರ ಮೇಲೆ ಈ ಥರ ಯಾವುದೇ ರೀತಿ ಹಲ್ಲೆಗಳಾಗಲಿ, ಆಮೇಲೆ ಅಥವಾ ಏನಪ್ಪ ಅಂದ್ರೆ ಅವಾಚ್ಯ ಶಬ್ದಗಳ ಬೈಗಳಾಗಲಿ, ಯಾರೇ ಬೈದ್ರ ಏನೇ ಮಾಡಿದ್ರು ಕೂಡ ಸರ್ಕಾರ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಅದರ ಜೊತೆಗೆ ಸೂಕ್ತವಾದ ರಕ್ಷಣೆಯನ್ನು ನೀಡಬೇಕು ಸರ್ಕಾರಿ ನೌಕರ ಬಾಂಧವರಿಗೆ. ಇದು ಎಲ್ಲ ಜಿಲ್ಲೆ ಮತ್ತು ಎಲ್ಲ ರಾಜ್ಯಗಳಿಗೆ ಅನ್ವಯ ಆಗಬೇಕು. ಆಮೇಲೆ ಆ ಹಲ್ಲೆಗೈದಂಥ ಕ್ರಿಮಿನಲ್ಸ್ಗಳಾಗಲಿ ಅಥವಾ ಅವರು ಅಪರಾಧಿಗಳಾಗಲಿ ಅವ್ರಿಗೆ ಕಠಿಣ ಕ್ರಮ ಕೈಗೊಂಡ ಮೇಕೆ ಈ ರಾಜ್ಯಾದ್ಯಂತ ಇರುವಂಥ ಯಾರು ಆ ಥರ ಮಾಡ್ತಿರುವಂಥ ವ್ಯಕ್ತಿಗಳಿಗೆ ಪಾಠ ಕಲಿಸ್ದಂಗೆ ಆಗಬೇಕು. ಇನ್ನು ಮುಂದೆ ಸರ್ಕಾರಿ ನೌಕರ ಬಾಂಧವ್ರಿಗೆ ಹೊಡೆದರೆ ಅಥವಾ ವೈದ್ಯರಿಗೆ ಹೊಡೆದರೆ, ವೈದ್ಯ ಹಾಸ್ಪಿಟಲ್ ಇರುವಂಥ ಕೆಲಸ ಮಾಡುವಂತಿರುವ ಸಿಬ್ಬಂದಿಗಳಿಗೆ ಹೊಡೆದರೆ ಈ ಥರ ಕಠಿಣ ಶಿಕ್ಷೆ ಆಗ್ತದಂತ ಅವ್ರ ಹೆದರಿ ಅವ್ರ ಇನ್ನು ಮುಂದೆ ಇಂಥ ಘಟನೆಗಳನ್ನು ಮಾಡದೆ ಹಂಗೆ ನೋಡ್ಕೋಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ತೀರಿ. ಸನ್ಮಾನ್ಯ ಸಚಿವರಿಗೂ, ಶಾಸಕರಿಗೂ, ಮುಖ್ಯಮಂತ್ರಿಗಳವ್ರಿಗೂ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳವ್ರಿಗೂ ಮನವಿ ಕೊಟ್ಟಿದ್ದೀವಿ. ಅದೇ ಥರ ಈಗ ಇನ್ನು ಮುಂದೆ ಏನೇ ಘಟನೆಗಳಾದ್ರೆ ನಮ್ಮ ಸರ್ಕಾರಿ ನೌಕರರ ಬಾಂಧವರ ಪರವಾಗಿ ನಮ್ಮ SC ST ನೌಕರ ಸಂಘ ಬೆನ್ನೆಲುಬಾಗಿ ನಿಲ್ತದಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ಮಹೇಶ್ ಹುಬಳಿ, ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರ ಮತ್ತು ಕರ್ನಾಟಕ ರಾಜ್ಯ ಅಧ್ಯಕ್ಷ.
23 ಜುಲೈರಂದು ರಾತ್ರಿ, ಮಂಗಳವಾರ ರಾತ್ರಿ 8 ಗಂಟೆ ಸುಮಾರು ಡಾಕ್ಟರ್ ಗೌತಮ್ ಅವರು ಒಂದು ಆಕ್ಸಿಡೆಂಟ್ ಕೇಸನ್ನು ನೋಡ್ತಾ ಇರ್ತಾರೆ. ಅದು ಸ್ವಲ್ಪ ಸೀರಿಯಸ್ ಇರ್ತದೆ ಕೇಸು. ಆ ಕೇಸಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಮತ್ತೆ ಅವ್ರ ಜೊತೆಗೆ ಮತ್ತೆ ಬೇರೆ ಸಣ್ಣ ಪುಟ್ಟ ಗಾಯಗಳಿರ್ತವೆ. ಅವ್ರು ಗಾಯ ಆದವರು ಜೊತೆಗೆ ಇಬ್ಬರು ಬಂದವರು ಅಟೆಂಡರ್ಸು ನಮ್ಮ ಪೇಷಂಟ್ಗೆ ನೋಡು ಅಂತ ಹೇಳ್ತಾರೆ. ಅವ್ರು ಗೌತಮ್ ಅವ್ರು ಅಂತಾರೆ, ಇಲ್ಲಪ್ಪ ಇದು ಪೇಷಂಟ್ ಸೀರಿಯಸ್ ಇದ್ದಾರೆ, ಇವ್ರು ನೋಡ್ಬಿಟ್ಟು ನೆಕ್ಸ್ಟ್ ಉಳಿದಿರೋ ಪೇಷಂಟ್ ನೋಡ್ತೀನಿ ಅಂತ ಹೇಳ್ತಾರೆ. ಬಟ್ ಅವ್ರ ತಾಳ್ಮೆಯನ್ನು ಕಳ್ಕೊಂಡ್ಬಿಟ್ಟು ವೈದ್ಯರ ಮೇಲೆ ಮತ್ತು ಅಲ್ಲಿರೋ ನಮ್ಮ ಹೆಲ್ತ್ ವರ್ಕರ್ ಸಿಬ್ಬಂದಿಗಳ ಮೇಲೆ, ಪ್ರತಿಯೊಬ್ಬರ ಮೇಲೆ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ನೋಡದೆ ಅವ್ರ ಮೇಲೆ ಅಮಾನವೀಯವಾಗಿ ಏಕವಚನದಲ್ಲಿ ಅವಾಚ್ಯ ಶಬ್ದಗಳನ್ನು ಮಾತಾಡಿಕೊಂಡು ಅವ್ರನ್ನ ಬಹಳ ಖಂಡನೆ ಮಾಡಿರ್ತೀವಿ ಇದಕ್ಕೆ ಇನ್ಸಿಡೆಂಟ್ಸ್ನ. ಆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಖರಾಬಾಗಿ, ಬಹಳ ಬ್ಯಾಡ್ ರೀತಿಯಲ್ಲಿ, ತುಂಬಾ ಕೆಟ್ಟ ರೀತಿಯಲ್ಲಿ ಹೊಡೆದಾಡಿದ್ದಲ್ಲದೆ, ಅವ್ರಿಗೆ ಎಳೆದಾಡಿದ್ದಲ್ಲದೆ, ಹೆಣ್ಮಕ್ಳನ್ನು ಸಹ ಬಿಟ್ಟಿಲ್ಲ. ಅವ್ರನ್ನೂ ನೂಕಾಡ್ಕೊಂಡು ಅವಾಚ್ಯ ಶಬ್ದಗಳನ್ನು ಮಾತಾಡಿಕೊಂಡು ಭಾಳ ಭಾಳ it's very bad incidents happened in our Sedam ಅಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ, ಅದು ಸೇಡಂ ತಾಲೂಕು ಆಸ್ಪತ್ರೆಯಲ್ಲಿ. ಸೊ ಅಲ್ಲಿ ಆಲ್ರೆಡಿ ಅವ್ರು FIR ಮಾಡಿದ್ದಾರೆ, ಅವರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಬಟ್ ಇದೇ ಥರ ಈ ಇನ್ಸಿಡೆಂಟ್ಸ್ ಬೇರೆ ಡಾಕ್ಟರ್ ಜೊತೆ, ಬೇರೆ ಸಿಬ್ಬಂದಿಯವ್ರ ಜೊತೆ ಆಗದೆ ಇರಬಾರ್ದು ಅಂತ ನಾವು SC ST association ಇಂದ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಆಲ್ರೆಡಿ ಒಂದು ಮನವಿ ಪತ್ರವನ್ನು DC madam ಕೊಟ್ಟಿದ್ದೀವಿ. DC madam ನಮ್ಮ ಜೊತೆ ಸಹಕಾರ ಮಾಡ್ತಿದ್ದಾರೆ. ಆಲ್ರೆಡಿ ಅವ್ರಿಗೆ ಅರೆಸ್ಟ್ ಮಾಡೋದ್ರಿಂದ ಮತ್ತೆ ಬೇರೆ ಎಲ್ಲ ಇನ್ಸಿಡೆಂಟ್ಸ್ಗಳು ನಾವು ನೋಡಿರೋ ಪ್ರಕಾರ 2-3 ದಿವಸ ಆದ್ಮೇಲೆ ಅವ್ರು ಹೊರಗೆ ಬರ್ತಾರೆ. ಬಟ್ ಒಂದು ಕಠಿಣ ಶಿಕ್ಷೆ ಆಗಬೇಕು. ಆಸ್ ಪರ್ ಅವ್ರ ಮೆಡಿಕಲ್ ಲಾ ಪ್ರಕಾರ ನಾನ್ ಬೇಲಬಲ್ ವಾರೆಂಟ್ ಆಗ್ತದೆ. ಅದ್ರ ಜೊತೆಗೆ 121/2, 224 ಆಕ್ಟ್ ಪ್ರಕಾರ ಅವ್ರಿಗೆ 3ರಿಂದ 10 ವರ್ಷ ಜೈಲ್ ಆಗಬೇಕು. ಆಮೇಲೆ ಇದನ್ನ ಕಠಿಣವಾಗಿ ಆಗ್ಬೇಕು. ಈ ಶಿಕ್ಷೆ ಡೆಫಿನೆಟ್ಲಿ should be done. ಆಮೇಲೆ ಆಗದೆ ಮತ್ತೆ ಅವ್ರನ್ನ ಮತ್ತೆ 2-3 ದಿವಸ ಅಥವಾ 4 ದಿವಸ ಆದ್ಮೇಲೆ ಬಿಡುಗಡೆ ಆಗೋದು ಬೇಡ. ಇದಾದ್ರೆ ಒಬ್ರಿಗೆ ಒಂದ್ಸಲ ಕಠಿಣ ಶಿಕ್ಷೆ ಆದ್ರೆ ಬೇರೆಯವರೆಲ್ಲ ಎಚ್ಚೆತ್ಕೊಡ್ತಾರೆ. ಈ ತರ ಇನ್ಸಿಡೆನ್ಸ್ ಆಗದೆ ಇರೋ ತರ ನೋಡ್ಕೋತಾರೆ.
ಸ್ಥಳೀಯರು ನಿಮ್ಮ ಏನಂತ ಹೇಳಿದ್ರು?
ನಮ್ಗೆ ಸಹಕಾರ ನೀಡಿದ್ದಾರೆ.
ಏನಂತ ಹೇಳಿದ್ರು?
ಅವರು ಅಲ್ಲಿರೋ AC ಮತ್ತೆ ಅಲ್ಲಿರೋ ಪೊಲೀಸ್ಗಳಿಗೆಲ್ಲ ಫೋನ್ ಮಾಡಿ ಅದ್ರ ಬಗ್ಗೆ ಕಠಿಣ ಅಥವಾ ಶಿಕ್ಷೆ ಮಾಡಬೇಕು, ಅವ್ರನ್ನ ಒಳಗಡೆ ಹಾಕಿ ಅಂತ ಅವರು ಹೇಳಿದ್ದಾರೆ, ಸೂಚನೆ ನೀಡಿದ್ದಾರೆ.
ಅವ್ರೇನು ಈಗ ಹಿಡಿದಿದ್ದಾರ, ಹೇಗೆ ಮಾಡಿದಾರೆ ಅವರು? ಅರೆಸ್ಟ್ ಮಾಡಿದಾರ?
ಅವರು ಅರೆಸ್ಟ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಬಟ್ ಈ ತರದ ಮತ್ತೆ ಇನ್ನೊಂದ್ಸಲ ಆಗ್ಬಾರ್ದು ಈ ಘಟನೆ ಅನ್ನೋ ತರ ನಾವು ಅದ್ರಗೋಸ್ಕರ SC ST doctor association ಇಂದ ನಮ್ದು ಒಂದು ಮನವಿ ಪತ್ರ ಕೊಡಕ್ ಬಂದಿದ್ದೀವಿ. ಹಾಗಾಗಿ ನಿಮ್ಮ ಮೀಡಿಯಾದಲ್ಲೂ ನಮ್ಮ ಒಂದು ಕಳಕಳಿ ಮನವಿ, ಈ ತರ ಇನ್ಸಿಡೆಂಟ್ಸ್ ಬೇರೆ ಯಾವ ನಮ್ಮ ಜಿಲ್ಲೆನೇ ಇಲ್ಲ, ಬೇರೆ ಯಾವ ಜಿಲ್ಲೆದಾಗೋದು ಬೇಡ, ಬೇರೆ ಕರ್ನಾಟಕ ಆಗೋದು ಬೇಡ. ಆಲ್ರೆಡಿ ಬೀದರ್, ರಾಯಚೂರು, ಬಿಜಾಪುರ್, ಯಾದಗಿರಿ ಮತ್ತು ಬೇರೆ ಜಿಲ್ಲೆದವರು, ಬೆಂಗಳೂರದಲ್ಲಿರೋ KGM president, ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಅವರು ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದಾರೆ. ಈ ತರ ಆಗಿರೋ ಇನ್ಸಿಡೆಂಟ್
ಈ ಹಲ್ಲೆ ಆಗಲಿಕ್ಕೆ ಮುಖ್ಯ ಕಾರಣ ಏನು? ಸಿಬ್ಬಂದಿಗಳೇ ರೆಸ್ಪಾನ್ಸ್ ಮಾಡಿಲ್ಲ ಹೇಗೆ ಅಂತ?
ಸಿಬ್ಬಂದಿಗಳೆಲ್ಲ ರೆಸ್ಪಾನ್ಸ್ ಮಾಡಿದ್ದಾರೆ. ಬಟ್ ಡಾಕ್ಟರ್ ಒಂದು ಸೀರಿಯಸ್ ಪೇಷಂಟ್ ಜೊತೆ ಬ್ಯುಸಿ ಇರೋದ್ರಿಂದ ಅವ್ರು ಬೇರೆ ಸಣ್ಣ ಪುಟ್ಟ ಗಾಯ ಆಗಿರೋ ಪೇಷಂಟ್ಗೆ ನೋಡ್ತೀನಪ್ಪ, ಒಂದ್ ಸ್ವಲ್ಪ ವೇಟ್ ಮಾಡು ಅಂತ ಹೇಳಿದ್ದಾರೆ. ಬಟ್ ಅದನ್ನ ಅವರು ತಾಳ್ಮೆನ ಕಳ್ಕೊಂಡು ಈ ತರ ಘಟನೆ ಆಗೋದಕ್ಕೆ ಕಾರಣ ಆಗಿದೆ.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ಡಾಕ್ಟರ್ ರವಿಕಾಂತಿ, ಡಾಕ್ಟರ್ ರವಿಕಾಂತಿ ಎಸ್ ಕ್ಯಾತ್ನಾಳ್, ಜಿಲ್ಲಾ ತರಬೇತಿ ಕೇಂದ್ರ ಪ್ರಾಂಶುಪಾಲರು.
ಪೂರ ಹೇಳ್ರಿ.